ನಮಸ್ಕಾರ, ನಾನು ತಿಲಕ ನಾಗರಾಜ್. ಹೇಗಿದ್ದೀರಾ? ಹ್ಯಾಂಗಿದ್ರಿ? ಹೆಂಗಿದ್ದೀರಾ? ಹ್ಯಾಂಗದಿರಿ? ಹೀಗೆ ಹಲವಾರು ವಿಧವಾಗಿ ನಮ್ಮ ಕರ್ನಾಟಕದ ಆಡುಭಾಷೆ, ನಾಡುಭಾಷೆ ಕನ್ನಡವನ್ನು ವಿವಿಧ ತೆರನಾಗಿ ಆಡಬಹುದು ಅಲ್ವಾ? ಈ ಕನ್ನಡ ನಾಡಿನಲ್ಲಿ ಪಂಪ, ರನ್ನ, ಪೊನ್ನ, ಜನ್ನ, ರಾಘವಾಂಕ, ಲಕ್ಷ್ಮೀಶ, ಕುಮಾರವ್ಯಾಸ, ಮುದ್ದಣ, ಅಕ್ಕಮಹಾದೇವಿ, ಬಸವಣ್ಣ, ಸಂಚಿ ಹೊನ್ನಮ್ಮ, ಆಯ್ದಕ್ಕಿ ಲಕ್ಕಮ್ಮ, Kuvempu, Bendre, Masti Venkatesha Iyengar, Karanthajja, you are Ananthamurthy, Girish Karnad, Sara Abubakar, Poornachandra Tejaswi, Ravi Belagere, ಹೀಗೆ ಹಲವಾರು ಸಾಹಿತಿಗಳು ನಮ್ಮ ಕನ್ನಡ ಸಾಹಿತ್ಯ ಲೋಕವನ್ನು ತಮ್ಮ ಸಾಹಿತ್ಯದ ಕೃತಿಗಳಿಂದ ಬೆಳಗಿದ್ದಾರೆ. ಅಂತಹ ಕನ್ನಡ ನಾಡು ನುಡಿಗೋಸ್ಕರ ನಾವೇನು ಮಾಡಬಹುದು? ಕೇವಲ ಪಂಪ ಹಾಗಂದ, ರನ್ನ ಹೀಗಂದ, ಜನ್ನ ಹೀಗಂದ ಅಂತ ಹೇಳ್ತಾ ಕೂತ್ರೆ ಖಂಡಿತ ನಾವು ನಮ್ಮದೇ ಆದಂತಹ ಕೊಡುಗೆಯನ್ನು ಈ ಕನ್ನಡಕ್ಕೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಏನು ಮಾಡಬಹುದು? ಕೇವಲ ಸಾಹಿತ್ಯಗಳನ್ನು ಬರೆಯೋದ್ರ ಮೂಲಕವೇ ಕೊಡುಗೆಗಳನ್ನು ಕೊಡಬೇಕಾಗಿ ಇಲ್ಲ. ಕೆಲವೊಂದು ಉದಾಹರಣೆಗಳನ್ನು ತಗೊಳ್ಳೋಣ. ನಾವೀಗ ಪಾನಿಪುರಿ ಅಂಗಡಿಗೆ ಹೋಗ್ತೇವೆ. ಅಲ್ಲಿ ಏನು ಹೇಳ್ತೇವೆ? ಭಯ್ಯ ತೀಕಾ ಮತ್ ಕರ್. ಅಥವಾ ಬೇರೆ ಯಾವುದಾದ್ರೂ ಅಂಗಡಿಗೆ ಹೋಗ್ತೀವಿ, ಅಲ್ಲಿ how much for this ಅಂತ ಕೇಳ್ತೀವಿ. ಯಾಕಿದೆಲ್ಲ? ಇದರ ಬದಲಾಗಿ ನಾವು ಕನ್ನಡದಲ್ಲಿ ಕೇಳಬಹುದಲ್ವಾ? ಅವ್ರಿಗೆ ಕನ್ನಡ ಬರದಿದ್ದರೆ ಏನಾಯಿತು, ನಾವು ಅವ್ರಿಗೆ ಕನ್ನಡ ಕಲಿಸೋಣ ಅಲ್ವಾ? ಅವರಿಗೆ ಹೇಳೋಣ ಇದರ ಬೆಲೆ ಎಷ್ಟು, ಖಾರ ಸ್ವಲ್ಪ ಕಡಿಮೆ ಮಾಡಿ ಅಂತ ನಾವು ಹೇಳ್ಬೋದಲ್ವಾ? ಇದನ್ನು ಹೇಳೋದ್ರ ಮೂಲಕ ಅಷ್ಟಿಷ್ಟು ಕನ್ನಡವನ್ನು, ನಮ್ಮ ನಾಡು ನುಡಿಯನ್ನು, ನಮ್ಮ ಕನ್ನಡ ಜೇನುನುಡಿಯನ್ನು ಎಲ್ಲೆಡೆ ಪಸರಿಸಿದ ಹಾಗೆ ಆಗುತ್ತೆ ಅಲ್ವಾ? ಇದು ಜೇನುನುಡಿಗಾಗಿ ನನ್ನ ಸ್ವಂತ ಅಭಿಪ್ರಾಯ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.